ಗೆಳೆಯರೆ, ಪುನರ್ವಿ ಎಜು ಸಂಸ್ಕಾರ್ಗೆ ಸ್ವಾಗತ ಸುಸ್ವಾಗತ. ಆಸ್ಟ್ರೇಲಿಯಾ ಪ್ರವಾಸವನ್ನು ಕೈಗೊಂಡಿರುವ ಭಾರತ ಈಗ ಟೆಸ್ಟ್ ಸರಣಿಯಲ್ಲಿ ಸಮಬಲದ ಮೂಲಕ 4ನೇ ಟೆಸ್ಟ್ನಲ್ಲಿ ಕಾಂಗರುಗಳನ್ನ ಬಗ್ಗು ಬಡಿಯಲು ಕಾಯ್ತಾ ಇದೆ. ಹಾಗೆಯೇ ಡೆಲ್ಲಿ ಡ್ಯಾಶರ್ ಎಂದು ಕರೆಸಿಕೊಳ್ಳುವ ಟೆಸ್ಟ್ನಲ್ಲಿ 2 ತ್ರಿಬಲ್ ಸೆಂಚುರಿ ಮಾಡಿರುವಂತಹ ಇಂಡಿಯಾದ ಒಬ್ಬರೇ ಬ್ಯಾಟ್ಸ್ಮನ್ ಆದ veerendrasehwag ಆಸ್ಟ್ರೇಲಿಯಾದಲ್ಲಿ ನಡೆಯುತ್ತಿರುವ ಟೂರ್ನಿಗೆ ಆಟ ಆಡಲು ನಾನು ಸಿದ್ಧನಿದ್ದೇನೆ ಎಂದು ಹೇಳಿದ್ಯಾಕೆ? ಬನ್ನಿ ಗೆಳೆಯರೆ, ಈ ಒಂದು ಇಂಟರೆಸ್ಟಿಂಗ್ ಮಾಹಿತಿಯನ್ನ ಈಗ ನೋಡೋಣ. ಬಲಿಷ್ಠ ಪಡೆಯನ್ನು ಕಟ್ಟಿಕೊಂಡು ಕಣಕ್ಕಿಳಿದ ಇಂಡಿಯಾ ಆಟಗಾರರು ಪಂದ್ಯಗಳು ಮುಗಿಯುತ್ತಾ ಬಂದಂತೆ ಇವತ್ತು ಗಾಯಾಳು ಪಟ್ಟಿಗೆ ಸೇರಿಕೊಂಡಿರುವುದು ಅಭಿಮಾನಿಗಳಲ್ಲಿ ಆತಂಕವನ್ನ ಉಂಟು ಮಾಡಿದೆ. ಆದರೆ ಈಗ ಟೀಂ ಇಂಡಿಯಾದಲ್ಲಿ ಕೆಲವು ಪ್ರಮುಖ ಆಟಗಾರರು ಗಾಯದ ಸಮಸ್ಯೆಯಿಂದ ಬಳಲುತ್ತಿರುವುದು ಕ್ರಿಕೆಟ್ ಅಭಿಮಾನಿಗಳಿಗೆ ದೊಡ್ಡ ನಿರಾಸೆಯನ್ನು ಉಂಟು ಮಾಡಿದೆ. ಆಸ್ಟ್ರೇಲಿಯಾ ಪ್ರವಾಸವನ್ನು ಕೈಗೊಂಡ ನಂತರ ಆಟಗಾರರು ಗಾಯದ ಸಮಸ್ಯೆಯಿಂದ ಸ್ವದೇಶಕ್ಕೆ ಮರಳ್ತಾ ಇದ್ದಾರೆ. ಹಾಗೆಯೇ ಗೆಳೆಯರೇ, ಆಯ್ಕೆ ಪಟ್ಟಿಯಲ್ಲಿ ಭುವನೇಶ್ ಕುಮಾರ್, ಇಶಾಂತ್ ಶರ್ಮಾರನ್ನ ಕೈಬಿಡಲಾಗಿತ್ತು. ಯಾಕಂದ್ರೆ ಟೂರ್ನಿ ಪ್ರಾರಂಭವಾಗುವುದಕ್ಕಿಂತ ಮುಂಚೆ ಇವರು ಗಾಯದ ಸಮಸ್ಯೆಯಿಂದ ಬಳಲ್ತಾ ಇದ್ರು. ಅಡಿಲೇಡ್ನಲ್ಲಿ ನಡೆದ ಮೊದಲ ಟೆಸ್ಟ್ನಲ್ಲಿ ಮೊಹಮ್ಮದ್ ಶಮಿ ಬಲಗೈಗೆ ಗಾಯ ಮಾಡಿಕೊಂಡು ಟೂರ್ನಿಯಿಂದ ಹೊರಗುಳಿಯುವ ಮೂಲಕ ಆಘಾತ ನೀಡಿದ್ರು. ಈ ಒಂದು ಟೆಸ್ಟ್ನಲ್ಲಿ ಆಸ್ಟ್ರೇಲಿಯಾ 8 ವಿಕೆಟ್ಗಳ ಜಯವನ್ನು ಸಹ ಗಳಿಸಿತ್ತು. ಇನ್ನು ಗೆಳೆಯರೆ, ಎರಡನೇ ಟೆಸ್ಟ್ ಪಂದ್ಯ ನಡೆಯುವಾಗ ಪಿತೃತ್ವ ರಜೆ ತೆಗೆದುಕೊಂಡು ವಿರಾಟ್ ಕೊಹ್ಲಿ ಸ್ವದೇಶಕ್ಕೆ ಮರಳಿದ್ರು. ನಂತರ ರೋಹಿತ್ ಶರ್ಮಾರವರು ತಂಡವನ್ನ ಸೇರಿಕೊಂಡು ಮತ್ತೆ ಬಲಿಷ್ಠ ಪಡೆಯನ್ನ ಕಟ್ಟಲು ಮುಂದಾದ್ರು. ಆದ್ರೆ ಎರಡನೇ ಟೆಸ್ಟ್ ಪಂದ್ಯದಲ್ಲಿ ಉಮೇಶ್ ಯಾದವ್ ಬೌಲಿಂಗ್ ಮಾಡುವಾಗ ಸ್ನಾಯು ಸೆಳೆತದಿಂದ ತಂಡದಿಂದ ಹೊರಗುಳಿದ್ರು. ಹೀಗೆಯೇ ಪಂದ್ಯದಲ್ಲಿ ಚೆನ್ನಾಗಿ ಆಡಬೇಕು ಅಂತ ಹೇಳಿ ಕೆಎಲ್ ರಾಹುಲ್ ಅಭ್ಯಾಸ ನಡೆಸುವ ಸಂದರ್ಭದಲ್ಲಿ ಗಾಯಗೊಂಡ ಇವರು ತಂಡದಿಂದ ಹೊರಗುಳಿದಿದ್ದಾರೆ. ಇನ್ನು ಮೂರನೇ ಟೆಸ್ಟ್ ವೇಳೆ ರವೀಂದ್ರ ಜಡೇಜಾ ಬ್ಯಾಟಿಂಗ್ ಮಾಡುವ ಸಮಯದಲ್ಲಿ ತನ್ನ ಹೆಬ್ಬೆರಳಿಗೆ ಗಾಯವನ್ನ ಮಾಡಿಕೊಂಡು ತಂಡದಿಂದ ಹೊರಗುಳಿದ್ರೆ, ಕಿಬ್ಬೊಟ್ಟೆಯ ನೋವಿನಿಂದ ಫಾಸ್ಟ್ ಬೌಲರ್ ಬೂಮ್ರಾ ಟೂರ್ನಿಯಿಂದ ಹೊರಬಿದ್ದಿದ್ದಾರೆ. ಇನ್ನು ಮೂರನೇ ಟೆಸ್ಟ್ ಪಂದ್ಯದಲ್ಲಿ ಆಟವಾಡಿದ ರಿಷಬ್ ಪಂತ್ ಮೊಣಕೈಗೆ ಗಾಯ ಮಾಡಿಕೊಂಡು ಟೂರ್ನಿಯಿಂದ ಹೊರಗುಳಿಯಬಹುದು ಎನ್ನಲಾಗಿದೆ. ಹಾಗೆಯೇ ಹನುಮ ವಿಹಾರಿಗೂ ಸಹ ಕಾಲಿನ ನೋವಿನ ಸಮಸ್ಯೆಯಿಂದ ಬಳಲ್ತಾ ಇದ್ದು 4ನೇ ಟೆಸ್ಟ್ನಲ್ಲಿ ಆಡ್ತಾರೋ ಅಥವಾ ಇಲ್ಲವೋ ಎಂಬ ಅನುಮಾನ ಕಾಡ್ತಾ ಇದೆ. ಇದೆಲ್ಲವನ್ನು ಗಮನಿಸಿದಂತಹ ಡೆಲ್ಲಿ ಡ್ಯಾಶರ್ veerendrasehwag ಬಿಸಿಸಿಐಗೆ ಟ್ವೀಟ್ ಮಾಡಿ, ಈಗಾಗಲೇ ಎಲ್ಲ ಆಟಗಾರರು ಗಾಯಗೊಂಡು ಟೂರ್ನಿಯಿಂದ ಹೊರಬೀಳ್ತಾ ಇದ್ದಾರೆ. ಆಸ್ಟ್ರೇಲಿಯಾ ಪ್ರವಾಸದಲ್ಲಿ ಇರುವ ಟೀಂ ಇಂಡಿಯಾದಲ್ಲಿ ಹೆಚ್ಚುತ್ತಿರುವ ಗಾಯಾಳುಗಳ ಬಗ್ಗೆ ವ್ಯಂಗ್ಯವಾಡಿರುವ ಮಾಜಿ ಕ್ರಿಕೆಟಿಗ veerendrasehwag, ಕೊನೆಯ ಟೆಸ್ಟ್ ಪಂದ್ಯಕ್ಕೆ ಆಟಗಾರರ ಕೊರತೆ ಏನಾದರೂ ಆದ್ರೆ ನಾನು ಅಲ್ಲಿಗೆ ತೆರಳಿ ಭಾರತ ತಂಡದೊಂದಿಗೆ ಆಡಲು ಸಿದ್ಧವಿದ್ದೇನೆ. ಹಾಗೆಯೇ ಆಸ್ಟ್ರೇಲಿಯಾಕ್ಕೆ ನಾನು ತಲುಪಿದ ನಂತರ ಕ್ವಾರಂಟೈನ್ ನಿಯಮಗಳನ್ನು ಬಿಸಿಸಿಐ ನೋಡಿಕೊಳ್ಳಬಹುದೆಂದು ಟ್ವೀಟ್ನಲ್ಲಿ ಹೇಳಿಕೊಂಡಿದ್ದಾರೆ. ಒಟ್ಟಾರೆಯಾಗಿ ಗೆಳೆಯರೇ, ಟೀಂ ಇಂಡಿಯಾದ ಆಟಗಾರರು ಗಾಯದ ಸಮಸ್ಯೆಯಿಂದ ಹೊರಗುಳಿಯುತ್ತಿರುವುದು ಕ್ರಿಕೆಟ್ ಅಭಿಮಾನಿಗಳ ಆಕ್ರೋಶಕ್ಕೆ ಕಾರಣವಾಗಿದೆ.
veerendrasehwag ಏನಾದರೂ ಹೋದ್ರೆ ಇಂಡಿಯಾ ಗೆಲ್ಲಬಹುದಾ? ಇವರು ಇಂಡಿಯಾನ ಗೆಲ್ಲಿಸ್ತಾರಾ? ಇದೆಲ್ಲ ಸಾಧ್ಯ ಆಗುತ್ತಾ? ಮತ್ತೆ ಇವರಿಂದ ಆಟವನ್ನ ನಿರೀಕ್ಷೆ ಮಾಡಬಹುದಾ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಧನ್ಯವಾದಗಳು.